ಎಲ್ಲರಿಗೂ ನಮಸ್ಕಾರ. ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶಿಷ್ಯ ಸ್ವೀಕಾರ ಸಮಾರಂಭದ ವಾರ್ಷಿಕೋತ್ಸವ ಸಂಭ್ರಮದಲ್ಲಿ ಇಂದು ನಾವೆಲ್ಲರೂ ಇದ್ದೇವೆ. ಕಳೆದ ವರ್ಷ ಶಿಷ್ಯ ಸ್ವೀಕಾರದ ಸಂದರ್ಭದಲ್ಲಿ ಸ್ವರ್ಣವಲ್ಲಿ ಶ್ರೀಗಳು ಒಂದು ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಿದ್ದರು. ಅದೇ ಅಲೋಕಯಾಂಬ ಲಲಿತೆ ಎನ್ನುವಂಥ ಪುಸ್ತಕ. ಈ ಪುಸ್ತಕದಲ್ಲಿ ಏನಿದೆ ಎನ್ನುವುದನ್ನು ನಾವು ತಿಳಿದುಕೊಳ್ಳಲೇಬೇಕು. ಈ ಪುಸ್ತಕದಲ್ಲಿ ಶ್ರೀಗಳು ತಮ್ಮ ಪೀಠಾರೋಹಣದಿಂದ ಶಿಷ್ಯ ಸ್ವೀಕಾರದವರೆಗೆ ಮೂವತ್ತ್ಮೂರು ಸಂವತ್ಸರಗಳ ಶರನ್ನವರಾತ್ರಿ ಉತ್ಸವದಲ್ಲಿ ಭಗವತಿ ಲಲಿತಾಂಬಿಕೆಯಲ್ಲಿ ಪ್ರಾರ್ಥಿಸಿದ ಶ್ಲೋಕಗಳು ಅಡಕವಾಗಿವೆ. ಇವುಗಳಲ್ಲಿ ಶ್ರೀಗಳ ಅದ್ಭುತವಾದಂಥ ಪ್ರತಿಭೆ, ಪಾಂಡಿತ್ಯ ಹಾಗೆ ಕಾವ್ಯರಚನಾ ಶಕ್ತಿ, ವೇದಾಂತ ದೃಷ್ಟಿ ಅಂತಸ್ಥವಾಗಿವೆ. ಹೇಗೆ ಕಮಲ ಅರಳುವುದಕ್ಕೆ ಸೂರ್ಯ ಬೇಕೇ ಬೇಕೋ ಅದೇ ರೀತಿ ನಮ್ಮ ಜೀವನ ಬೆಳಗುವುದಕ್ಕೆ ಆ ಲಲಿತಾಂಬಿಕೆಯ ದಿವ್ಯ ಕೃಪಾಶೀರ್ವಾದ ಬೇಕೇ ಬೇಕು. ಅಂತಹ ಕೃಪಾಶೀರ್ವಾದವನ್ನು ಬೇಡಿ ಪ್ರಾರ್ಥಿಸಿದ ಶ್ಲೋಕಗಳ ಒಂದು ಗುಚ್ಛವೇ ಈ ಅಲೋಕಾಯಾಂಬ ಲಲಿತೆ ಎನ್ನುವಂಥ ಪುಸ್ತಕದಲ್ಲಿ ಇದೆ. ಹಾಗಾಗಿ ನಾವು ಈ ಶಿಷ್ಯ ಸ್ವೀಕಾರ ಸ್ವೀಕಾರ ಸಮಾರಂಭದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಶ್ರೀಗಳಿಂದ ರಚಿಸಲ್ಪಟ್ಟ ಶ್ಲೋಕಗಳನ್ನು ಪಠಣ ಮಾಡಿ ಹಾಗೂ ಅರ್ಥೈಸಿಕೊಳ್ಳುವುದರ ಮೂಲಕ ನಮ್ಮ ಕಿಂಚಿತ್ ಸೇವೆಯನ್ನು ಅರ್ಪಿಸೋಣ. ನಾನು ಈ ಶ್ಲೋಕಗಳ ಪಠಣ ಹಾಗೂ ಅರ್ಥವನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಹಾಗೆಯೇ ಇದು ಮೂವತ್ತ್ಮೂರು ಸಂವತ್ಸರಗಳ ಶರನ್ನವರಾತ್ರಿಯಲ್ಲಿ ರಚಿಸಿರತಕ್ಕಂಥ ಶ್ಲೋಕಗಳಿರುವುದರಿಂದ ಸ್ವಲ್ಪ ವಿಸ್ತಾರವಾಗಿರ್ತದೆ. ಹಾಗಾಗಿ ಅನೇಕ ಸಂಚಿಕೆಗಳ ಮೂಲಕ ಇದನ್ನು ಪಠಣವನ್ನು ಮಾಡ್ತೇನೆ. ಹತ್ತೊಂಬತ್ತು ನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಅಂಗೀರಸ ಸಂವತ್ಸರದ ಶರನ್ನವರಾತ್ರಿಯಲ್ಲಿ ರಚಿಸಿರತಕ್ಕಂಥ ಶ್ಲೋಕಗಳಿವು. ಇದನ್ನು ಪಠಣವನ್ನು ಮಾಡ್ತೇನೆ, ಹಾಗೆ ಅರ್ಥವನ್ನು ಕೂಡ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಶಂಭೋರ್ವಾಮಮಜಸ್ರಮಂಬ ಭಜಸೆ ಶಂಭುಪ್ರಿಯೇಶಂ ಕುರು ಶಶ್ವನ್ಮಾತರಮಾಶು ಗಚ್ಚತಿ ಶಿಶುಃ ಪಿತ್ರೋಃ ಸದೋರ್ದೃಷ್ಟಯೋಃ ಪಶ್ಯತ್ಯೇವ ಚ ಬಾಲಮಾಮಧುರಯಾ ದೃಷ್ಟ್ವಾ ಸದೋಷಂ ಚ ತಂ ಚೇದೇವಂ ಶಶಿಮೌಲಿಚೋದನಕರಿ ತ್ರಾಸಃ ಕಿಮರ್ಥೋ ಮಮ. ಹೇ ಜನನಿ, ನೀನು ಶಂಭುವಿನ ಎಡಭಾಗದಲ್ಲಿ ನೆಲೆಗೊಂಡಿರುವೆ. ನೀನು ಶಂಭುಪ್ರಿಯಳು. ನಮಗೆಲ್ಲ ಮಂಗಲವನ್ನು ಉಂಟು ಮಾಡು. ತಂದೆ ತಾಯಿಗಳನ್ನು ಒಟ್ಟಿಗೆ ನೋಡಿದಾಗ ಮಗುವು ಕೂಡಲೇ ತಾಯಿಯ ಬಳಿಗೆ ಹೋಗುತ್ತದೆ. ತಾಯಿಯಾದರೂ ಆ ಮಗುವು ಕುರೂಪಾದಿ ದೋಷಪೂರ್ಣವಾಗಿದ್ದರೂ ಅತ್ಯಂತ ವಾತ್ಸಲ್ಯವಾದಂಥ ಮಧುರ ದೃಷ್ಟಿಯಿಂದ ಮಗುವನ್ನು ಕಾಣುತ್ತಾಳೆ. ಹೀಗಿರುವಾಗ ಚಂದ್ರಮೌಳಿಗೆ ಶಕ್ತಿಯನ್ನೀಯುವ ಮಾತೆಯೇ, ನಿನ್ನನ್ನು ಆಶ್ರಯಿಸಿದೆ. ನನಗೆ ಕಷ್ಟವಾದರೂ ನಿನ್ನನ್ನು ಆಶ್ರಯಿಸಿದವರಿಗೆ ಅನುಗ್ರಹಿಸುವಂತೆ ಶಿವನನ್ನು ನೀನು ಪ್ರೇರೇಪಿಸುತ್ತೀಯಲ್ಲವೇ?
ಈಶೇನೈಕ್ಯಮನಂತರೂಪಿಣಿ ಶಿವೆ ತ್ವದ್ರೂಪಮಾಹುರ್ಬುಧಾಃ ಕಿಂತ್ವೇವಂ ಪಿದಧಾಸ್ಯನನ್ಯಗತಿಕೆ ರೂಪಂ ತವೇದಂ ಮಯಿ. ಮೂಲಾಧಾರಗೃಹೇ ಕಿಮಂಬ ಕುರುಷೇ ಗಚ್ಛೋರ್ಧ್ವಮೂರ್ಧ್ವಂ ತತೋ ದಿವ್ಯಂ ದರ್ಶಯತೆ ಸಹಸ್ರವಿದಳೇ ಶರ್ವಾಣಿ ಶರ್ವಾಭಿಧಂ. ಅನಂತ ರೂಪಗಳನ್ನು ಹೊಂದಿರುವ ಹೇ ಶಿವೆ, ನಿನ್ನ ರೂಪವು ಈಶನೊಂದಿಗೆ ಐಕ್ಯ ಹೊಂದಿದೆ ಎಂದು ಜ್ಞಾನಿಗಳು ಹೇಳಿದ್ದಾರೆ. ಆದರೆ ನಿನ್ನ ಹೊರತಾಗಿ ಬೇರೆ ಗತಿ ಇಲ್ಲದಿರುವ ನನ್ನ ವಿಷಯದಲ್ಲಿ ನಿನ್ನ ರೂಪವನ್ನೇಕೆ ಮರೆಮಾಡಿರುವೆ? ಹೇ ಜನನಿ, ನೀನು ಮೂಲಾಧಾರ ಚಕ್ರದಲ್ಲಿ ಏಕೆ ಸುಪ್ತಳಾಗಿರುವೆ? ಹೇ ಶರ್ವಾಣಿ, ನೀನು ಜಾಗೃತಳಾಗಿ ಊರ್ಧ್ವಮುಖಳಾಗಿ ಪ್ರವಹಿಸು. ಆ ಸಹಸ್ರದಳ ಪದ್ಮದಲ್ಲಿ ಶರ್ವನೆಂಬ ಹೆಸರಿನ ನಿನ್ನ ದಿವ್ಯ ತೇಜಸ್ಸನ್ನು ತೋರಿಸು. ಕೈವಲ್ಯಂ ಚ ಭವಾನಿ ಭೋಗಮಖಿಲಂ ತ್ವಂ ದಾಸ್ಯಸಿ ಪ್ರಾರ್ಥಿನಾಂ ದ್ವ್ಯರ್ಥೈಕಾ ಭವತಿ ಕ್ರಿಯಾ ತವ ಪದದ್ವಂದ್ವಾರ್ಚನಂ ಸಿದ್ಧಿದಂ. ಏತತ್ ಕಾರಣಮತ್ರ ಪೂಜನಮಹಂ ಕುರ್ವೆ ತ್ವಮೇವಾದ್ಯನೋ ಧರ್ಮಾರ್ಥಾವಪಿ ಕಾಮಮೋಕ್ಷಮಖಿಲಂ ದೇಹ್ಯರ್ಹತಾ ವೀಕ್ಷಯಾ. ಹೇ ಭವಾನಿ, ಪ್ರಾರ್ಥಿಸಿದ ಭಕ್ತರಿಗೆ ನೀನು ಎಲ್ಲ ಸುಖ ಭೋಗಗಳನ್ನು ಕೈವಲ್ಯವನ್ನೂ ಅನುಗ್ರಹಿಸುವೆ. ನಿನ್ನ ಪಾದದ್ವಂದ್ವಗಳ ಅರ್ಚನೆಯು ಸಿದ್ಧಿಕಾರಕವಾಗಿದ್ದು ಒಂದೇ ಕ್ರಿಯೆಯಿಂದ ಎರಡು ಫಲಗಳನ್ನು ನೀಡುವಂತಹುದಾಗಿದೆ. ಆ ಕಾರಣದಿಂದಲೇ ನಾನು ನಿನ್ನನ್ನು ಅರ್ಚಿಸುತ್ತಿರುವೆನು. ನೀನೇ ಅರ್ಹತೆಯನ್ನು ನೋಡಿ ಧರ್ಮ, ಅರ್ಥ, ಕಾಮಮೋಕ್ಷಗಳೆಂಬ ಪುರುಷಾರ್ಥಗಳನ್ನು ನಮಗೆ ಅನುಗ್ರಹಿಸು. ಕಿಂ ಯಾಚೇಹಮನನ್ಯಸಿದ್ಧಿಫಲಕಸ್ತ್ವತ್ಪಾದಪದ್ಮಾದೃತೆ ನಾರ್ಥಂ ಕಾಮಮಪಿ ತ್ರಿಲೋಕಮಖಿಲಂ ಹೃತ್ಪದ್ಮಮಧ್ಯೆ ಪರಂ. ಪದ್ಮಾಕ್ಷ್ಯಾಶ್ಚರಣೌ ನಿವಿಶ್ಯ ಭವತಾಂ ದೇವೈರಪಿ ಪ್ರಾರ್ಥಿತೌ ಕಿಂತ್ವೇತೇಭಿಲಷಂತ್ಯಭೀಷ್ಟಫಲದಾ ತ್ವಂ ಹೀತಿ ತಾನ್ ಪ್ರೀಣಯ. ಹೇ ಭಗವತಿ, ಬೇರೆ ಸಿದ್ಧಿಗಳನ್ನು ಅಪೇಕ್ಷಿಸದ ನಾನು ನಿನ್ನ ಪಾದಪದ್ಮಗಳನ್ನು ಹೊರತುಪಡಿಸಿ ಬೇರೆಯ ಅರ್ಥವನ್ನು, ಕಾಮವನ್ನು, ಮೂರು ರೋ ಲೋಕಗಳನ್ನು ಯಾಕಾಗಿ ಯಾಚಿಸಲಿ? ಪದ್ಮಾಕ್ಷಿಯಾದ ಶ್ರೇಷ್ಠವಾದ ದೇವತೆಗಳೂ ಕೂಡ ಭಜಿಸುವ ನಿನ್ನ ಪಾದಪದ್ಮಗಳು ನನ್ನ ಹೃದಯದಲ್ಲಿ ನೆಲೆಸಲಿ. ಆದರೆ ಅಭೀಷ್ಟ ಫಲಗಳನ್ನು ಅನುಗ್ರಹಿಸುವವಳು ನೀನಾದ್ದರಿಂದ ನನ್ನನ್ನು ಅನುಸರಿಸುತ್ತಿರುವ ಈ ಶಿಷ್ಯಗಣಗಳು ನಿನ್ನನ್ನು ಪ್ರಾರ್ಥಿಸುತ್ತಿದ್ದಾರೆ, ಅವರನ್ನು ತುಷ್ಟಿಗೊಳಿಸು. ದೇವಿ ತ್ವತ್ಕೃಪಯಾ ವಯಂ ಬಹುವಿಧಾನ್ ಕ್ಲೇಶಾನತೀತ್ಯಾಗತಾಃ ಕಾರುಣ್ಯಾಂಬುಧಿಪೂರ್ಣಶುದ್ಧಹೃದಯೇ ತ್ವಾಮಾಶ್ರಿತಾನಾಮಹಂ.
ಪ್ರಾಪ್ತೋಯಂ ಬಹುವಿಘ್ನ ದುಃಖ ನಿವಹ ಸೇತೋರ್ಜಲಸ್ತಂಭನಾತ್ ಬೇಡ್ತಿ ಇತ್ಯಾದಿ ಸರಿದ್ವರಾಭಿರಖಿಲಾನ್ ಸಂತಾರಯಸ್ವೇಂದಿರೇ. ಬೇಡ್ತಿ ಇತ್ಯಾದಿ ಸರಿದ್ವರಾಭಿರಖಿಲಾನ್ ಸಂತಾರಯಸ್ವೇಂದಿರೇ. ಬೇಡ್ತಿ ಇತ್ಯಾದಿ ಸರಿದ್ವರಾಭಿರಖಿಲಾನ್ ಸಂತಾರಯಸ್ವೇಂದಿರೇ. ಹೇ ದೇವಿ, ನಿನ್ನ ಕೃಪೆಯಿಂದಾಗಿ ನಾವು ಈಗಾಗಲೇ ಅನೇಕ ಕಷ್ಟಗಳನ್ನು ದಾಟಿ ಮುಂದೆ ಬಂದಿದ್ದೇವೆ. ಕಾರುಣ್ಯ ರಸಪೂರ್ಣ ಶುದ್ಧ ಹೃದಯಳಾದ ನಿನ್ನನ್ನು ಆಶ್ರಯಿಸಿರುವ ನಮಗೆ ಬೇಡ್ತಿಯೇ ಮೊದಲಾದ ನದಿಗಳಿಗೆ ಅಣೆಕಟ್ಟು ಕಟ್ಟುವಿಕೆಯೇ ಮೊದಲಾದ ನೂರಾರು ದುಃಖಗಳು ಪ್ರಾಪ್ತವಾಗಿವೆ. ಹೇ ಇಂದಿರೆ, ನೀನೇ ನಮ್ಮೆಲ್ಲರನ್ನು ದುಃಖ ಸಿಂಧುವಿನಿಂದ ದಾಟಿಸು. ಈ ಶ್ಲೋಕಗಳನ್ನು ರಚಿಸುವಂಥ ಸಂದರ್ಭದಲ್ಲಿ ಬೇಡ್ತಿ ನದಿಗೆ ಬೃಹತ್ ಅಣೆಕಟ್ಟು ಕಟ್ಟುವ ಪ್ರಸ್ತಾಪ ಸರ್ಕಾರದ ಮುಂದೆ ಇರುವ ಕಾರಣ ಶ್ರೀಗಳು ಭಗವತಿಯಲ್ಲಿ ಶಿಷ್ಯ ಸಮೂಹದ ಒಂದು ಉದ್ಧಾರಕ್ಕಾಗಿ ಈ ಶ್ಲೋಕವನ್ನು ರಚಿಸಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದರು ಎನ್ನುವುದನ್ನು ನಾವು ತಿಳಿದುಕೊಳ್ಬೇಕು. ಆದ್ದರಿಂದ ಶ್ರೀಗಳು ನಮ್ಮ ಪರವಾಗಿ ಆ ದೇವಿಯಲ್ಲಿ ಇಷ್ಟೊಂದು ಕರುಣೆಯಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇರುವಾಗ ನ ಅವರು ರಚಿಸಿರತಕ್ಕಂಥ ಈ ಶ್ಲೋಕಗಳನ್ನು ಕಿಂಚಿತ್ತು ತಿಳಿದುಕೊಳ್ಳುವುದರ ಮೂಲಕ ನಾವು ಆ ದೇವಿಗೆ ನಮ್ಮ ಸೇವೆಯನ್ನು ಅರ್ಪಣೆ ಮಾಡೋಣ, ಹಾಗೆ ಗುರು ಚರಣಗಳಲ್ಲಿ ನಮ್ಮ ಸೇವೆಯನ್ನು ಸಲ್ಲಿಸೋಣ ಅಂತ ಹೇಳ್ತಾ ಈ ಮೊದಲನೆಯ ಶ್ಲೋಕಗಳ ಸಮುಚ್ಚಯದ ಪಠಣ ಹಾಗೂ ಅರ್ಥವನ್ನು ಸಂಪನ್ನಗೊಳಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಗಳಲ್ಲಿ ಹೀಗೆ ಶ್ರೀಗಳು ರಚಿಸಿರತಕ್ಕಂಥ ಶ್ಲೋಕಗಳ ಪಠಣ ಹಾಗೂ ಅರ್ಥವನ್ನು ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಗುರುಗಳ ಆಸೆ ಕೂಡ ಇದು, ಏನಂದರೆ ಪ್ರತಿಯೊಬ್ಬ ಶಿಷ್ಯರು ಈ ಶ್ಲೋಕಗಳನ್ನು ಪಠಣ ಮಾಡಬೇಕು ಅಂತ. ಹಾಗಾಗಿ ನಾನು ಈ ಶಿಷ್ಯ ಸ್ವೀಕಾರ ಸಮಾರಂಭದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನನ್ನ ಪ್ರಯತ್ನವನ್ನು ಮಾಡಿದ್ದೇನೆ. ಏನಾದರೂ ತಪ್ಪುಗಳಿದ್ದರೆ ಕ್ಷಮಿಸಬೇಕು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶಿಷ್ಯ ಸ್ವೀಕಾರ ಸಮಾರಂಭದ ಒಂದು ವಾರ್ಷಿಕೋತ್ಸವದ ಸಂಭ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಪ್ರತಿಯೊಬ್ಬರೂ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಬೇಕಾಗಿ ನನ್ನ ಕೋರಿಕೆ. ಜೈ ಶ್ರೀರಾಮ್.